Welcome to Bite with Arunita cooking channel. ಒಂದು ಸೀಕ್ರೆಟ ಫುಲ್ ಟೇಸ್ಟಿ ಗ್ರೇವಿ ಏನಂತ ಹೇಳ್ತೀನಿ ಬರ್ರಿ. ಇವತ್ತು ನಾನು ಬೇಬಿ ಪೊಟ್ಯಾಟೊ ಗ್ರೇವಿ ಮಾಡತ್ತೀನಿ. ಅದು ಹೆಂಗೆ ಮಾಡೋದಂತ ಹೇಳ್ತೀನಿ. ನಾವು ಒಂದು ಸೀಕ್ರೆಟ್ ಹೇಳ್ತೀನಿ, ಆ ಸೀಕ್ರೆಟ್ ನೀವು ಯೂಸ್ ಮಾಡ್ಕೊಂಡ್ರಿಲ್ಲ ಭಾರಿ ಟೇಸ್ಟ್ ಆಗ್ತದೆ ಈ ಗ್ರೇವಿ. ಭಾಳ ಸಿಂಪಲ್ ಅದ, ಮಾಡಿ ತಿನ್ನೋದಕ್ಕೂ ಈಸಿ ಅದ. ಯಾರಾರೇ ಗೆಸ್ಟ್ ಬಂದಾಗ ಪಟ್ ಅಂತ ಮಾಡ್ಕೋಬಹುದು ನೀವು ಇದನ್ನು ಬೇಬಿ ಪೊಟ್ಯಾಟೊ ಇದ್ರೆ. ಇಂಗ್ರೀಡಿಯೆಂಟ್ಸು ಏನು ಜಾಸ್ತಿ ಇರೋಂಗಿಲ್ಲ, ಒಂದು ಸ್ವಲ್ಪ ಗ್ರೇವಿಗೆ ಬೇಕಾಗುವಂಥ ಮಸಾಲ ಮನ್ಯಾಗಿದ್ರೆ ಸಾಕಾಗ್ತದೆ. ಮಸಾಲ ಅಂತೂ ಹತ್ತಂಗೆ ಇಲ್ಲ, ಜಸ್ಟ್ ಕೊಬ್ಬರಿ, ಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ ಇದ್ರೆ ಸಾಕಾಗ್ತದೆ. ಬರ್ರಿ ಹೆಂಗೆ ಮಾಡೋಣ ಅಂತ ಹೇಳ್ತೀನಿ ನಿಮ್ಗೆ, ನೀವು ನೋಡಿರಿ. ಈಗ ನಾ ಇದು ಗ್ರೇವಿ ಮಾಡೋಕೆ ಒಂದು 5-6 ಪೊಟ್ಯಾಟೊ ತೊಗೊಂಡೀನಿ. ಬೇಬಿ ಪೊಟ್ಯಾಟೊ ಎಕ್ದಮ್ ಸಣ್ಣ ಸಣ್ಣ ಸಿಗ್ತವೆ. ಈಗ ಬಟಾಟೊ ಸೀಸನ್ ಸ್ಟಾರ್ಟ್ ಇರ್ತದಲ್ಲ, ಆ ಟೈಮ್ದಾಗ ಇವು ಸಣ್ಣ ಸಣ್ಣ ಬಟಾಟೊ ಜಾಸ್ತಿ ಸಿಗ್ತವೆ. ಅದ್ರ ಮ್ಯಾಗಿಂದ ನಾ ಸಿಪ್ಪೆ ಸುಲ್ಕೊಂಡೀನಿ ಎಲ್ಲನೂ. ಸಿಪ್ಪೆ ಇದ್ರೆ ಗ್ರೇವಿದು ಮಸಾಲ ಬಟಾಟೊದೊಳಗೆ ಹೋಗಂಗಿಲ್ಲ, ಹಾಗಾಗಿ ನಾ ಅದ್ರದ್ದೆಲ್ಲ ಸಿಪ್ಪೆ ಸುಲ್ಕೊಂಡೇನಿ. ಇನ್ನು ಸಿಪ್ಪೆ ಸುಲ್ಕೊಂಡ್ಮ್ಯಾಗ ಒಂದು ಫೋರ್ಕಿಂದ ಸಣ್ಣ ಸಣ್ಣ ಹೋಲ್ ಮಾಡೋದು ಇದಕ್ಕೆ. ಯಾಕಂದ್ರೆ ಅದ್ರೊಳಗೆ ಅದು ಉಪ್ಪು ಖಾರ ಏನು ಮಸಾಲೆ ಇರ್ತದಲ್ಲ ಅದು ಬಟಾಟೊದೊಳಗೆ ಹೋಯ್ತಿಲ್ಲ, ಚಲೋ ಆಗ್ತದೆ ಮತ್ತು ಜಲ್ದಿನೂ ಬಾಯ್ಲ್ ಆಗ್ತದೆ. ಯಾಕಂದ್ರೆ ನಾವು ಇದನ್ನು ಬಾಯ್ಲ್ ಮಾಡ್ಕೊಳಕತ್ತಿಲ್ಲ, ಡೈರೆಕ್ಟ್ ಗ್ರೇವಿದೊಳಗೆ ಹಾಕ್ತೀವಿ. ಹಾಗಾಗಿ ಇದನ್ನು ಈ ಥರ ಹೋಲ್ ಮಾಡ್ಕೊಂಡ್ರೆ ಟೇಸ್ಟ್ ಆಗ್ತದಂತ, ಮತ್ತು ಜಲ್ದಿನೂ ಬಾಯ್ಲ್ ಆಗ್ತದೆ. ಇನ್ನು ಗ್ರೇವಿ ಮಾಡೋಕೆ ಟೊಮೆಟೊ, ಉಳ್ಳಾಗಡ್ಡಿ, ಒಣ ಕೊಬ್ಬರಿ, ಎಳ್ಳು, ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಮೆಣಸಿನ್ಕಾಯಿ ಮತ್ತೊಂದು ಸ್ವಲ್ಪ ಕಾಜು ತೊಗೊಂಡೇನಿ. ಕಾಜು ಯಾಕಂತಂದ್ರೆ ಅದಕ್ಕೊಂದು ಸ್ವಲ್ಪ ಥಿಕ್ನೆಸ್ ಬರೋ ಸಲುವಾಗಿ ನಾ ಕಾಜು ತೊಗೊಂಡೇನಿ. ಜಾಸ್ತಿ ಏನಿಲ್ಲ, ಒಂದು ಸಣ್ಣ ಬಟ್ಲದಿಂದ ಒಂದು ಅರ್ಧ ಬಟ್ಲಾಗುವಷ್ಟು ತೊಗೊಂಡೇನಿ ಅಷ್ಟು. ಅಂದ್ರೆ ಒಂದು 10-12 ಕಡೆ ಹಾಕ್ಬೇಕಷ್ಟು. ಇನ್ನು ಇದನ್ನೆಲ್ಲನೂ ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ಬರ್ರಿ. ನಾವು ಮಿಕ್ಸಿ ಜಾರೊಳಗೆ ಇಷ್ಟೆಲ್ಲ ಹಿಡ್ಸಂಗಿಲ್ಲ ಅಂತ ಟೊಮೆಟೊ ಲಾಸ್ಟಿಗೆ ಹಾಕಿ ಪೇಸ್ಟ್ ಮಾಡ್ಕೊಳತ್ತೀನಿ. ಬಾಕಿದೆಲ್ಲ ಇಂಗ್ರೀಡಿಯೆಂಟ್ಸ್ ಮೊದಲು ಹಾಕೋದು, ಆಮೇಲೆ ಟೊಮೆಟೊ ಅಷ್ಟು ಲಾಸ್ಟಿಗೆ ಹಾಕೋದು. ಯಾಕಂದರೆ ಟೊಮೆಟೊದೊಳಗೆ ನೀರಿನ ಅಂಶ ಜಾಸ್ತಿ ಇರ್ತದೆ, ಹಾಕಿದ್ರೆ ಪಟ್ ಅಂತ ಮ್ಯಾಗ ಬರ್ತದೆ. ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ಸಣ್ಣ ಮಾಡ್ಕೋಬೇಕಂದ್ರೆ ಒಂದು ಸ್ವಲ್ಪ ನೀರು ಹತ್ತದ, ಅದ್ರ ಸಲುವಾಗಿ ಲಾಸ್ಟಿಗೆ ಹಾಕ್ಕೊಳತ್ತೀನಿ ನಾನು. ನೋಡಿರಿ, ನಾ ಈ ಥರ ಫೈನ್ ಪೇಸ್ಟ್ ಮಾಡ್ಕೊಂಡೇನಿ ಈಗ. ಇನ್ನು ಮೊದಲು ಕಡಾಯಿದೊಳಗೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬಟಾಟೊ ಫ್ರೈ ಮಾಡ್ಕೋಬೇಕು. ಎಣ್ಣೆ ಕಾದದ ಇವಾಗ ನಾವು ಬೇಬಿ ಪೊಟಾಟೋಸ್ ಎಲ್ಲ ಹಾಕ್ತೀನಿ. ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊರಿ. ಎಣ್ಣೆ ಭಾಳ ಬಿಸಿ ಆಗಬಾರ್ದು, ಯಾಕಂದ್ರೆ ಬಟಾಟು ಜಲ್ದಿ ತಳ ಹತ್ಕೋತದ ಬಿಸಿ ಬಿಸಿ ಎಣ್ಣೆ ಒಳಗೆ ಹಾಕಿದ್ರೆ, ಅಂದ್ರೆ ಕೆಳಗೆ ಮೆತ್ಕೊಂಡು ಕುಂಡಿರ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಾದ್ಮ್ಯಾಗ ಪಟ್ ಅಂತ ಬಟಾಟೊ ಹಾಕ್ಕೊಳ್ಳೋದು, ಆಮೇಲೆ ಫ್ರೈ ಮಾಡ್ಕೊರಿ. ಆಮೇಲೆ ಎಷ್ಟು ಬಿಸಿ ಆದ್ರೂ ನಡೀತದ. ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊರಿ ಹಿಂಗೆ. ಇನ್ನು ಇದನ್ನು ಒಂದು ಪ್ಲೇಟ್ ಒಳಗೆ ಸೈಡಿಗೆ ತಕ್ಕೊಂಡು ಇಟ್ಕೊಂಡು ಅದು ಕಾದದ ಎಣ್ಣೆ ಒಳಗೆ ಜೀರಿಗೆ, ಸಾಸ್ವೆ ಮತ್ತು ಕರಿಬೇವು ಹಾಕೋರಿ.
ಮತ್ತು ಒಂದು ಸ್ವಲ್ಪ ಹಿಂಗೆ ಹಾಕೋದು. ಹಿಂಗೆ ಹಾಕಿದ್ರೆ ಸ್ಪೆಷಲ್ ರುಚಿನೂ ಬರ್ತೈತಿ ಮತ್ತು ಇದರಿಂದ ಡೈಜೆಷನ್ನೂ ಚಲೋ ಆಗ್ತದೆ. ಇನ್ನು ಪೇಸ್ಟ್ ಮಾಡಿದ್ದು ಏನು ಗ್ರೇವಿ ಐತಲ್ಲ ಅದನ್ನ ಇದ್ರೊಳಗೆ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಇದೆಲ್ಲ ಹಸಿ ಐತಂತ ಒಂದು ಸ್ವಲ್ಪ ಫ್ರೈ ಆಗಕ್ಕೆ ಟೈಮ್ ತೊಗೋತೈತಿ. ಅಂದ್ರೆ ಒಂದು 3ರಿಂದ 4 ನಿಮಿಷ ಹತ್ತದ ಫ್ರೈ ಆಗಕ್ಕೆ. ಸಾರ್ಕೆ ಸಾರ್ಕೆ ಅಲ್ಗಾಡ್ಸೋದು, ಯಾಕಂತಂದ್ರೆ ಇದ್ರೊಳಗೆ ಕೊಬ್ಬರಿ ಹಾಕಿರ್ತೀವಲ್ಲ, ಹಾಗಾಗಿ ಅದು ತಳ ಹಿಡ್ಕೋ ಚಾನ್ಸಸ್ ಇರ್ತದೆ. ಒಂದು ಸ್ವಲ್ಪ ತಳ ಹಿಡ್ಕೊಂಡ್ರೂ ಅದ್ರ ಟೇಸ್ಟ್ ಬೇರೆ ಬರ್ತದೆ. ಒಂದು ಸ್ವಲ್ಪ ಬ್ರೌನ್ ಕಲರ್ ಆಯ್ತಿಲ್ಲ ಅದ್ರೊಳಗೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೋರಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಮತ್ತು ಅದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋದು ಅರ್ಶಿಣ ಪುಡಿ ಎಲ್ಲನೂ. ಇನ್ನು 1.5 ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡೀನಿ ನಾನು, ಯಾಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಮಾಡತ್ತೀನಿ. ಮತ್ತು ಬಟಾಟು ಒಂದು ಸ್ವಲ್ಪ ಉಪ್ಪು ಜಾಸ್ತಿನೇ ಹತ್ತದ. ನೀವು ಉಪ್ಪು ಕಡಿಮೆ ಹಾಕಿದ್ರೆ ಅದು ಟೇಸ್ಟಿ ಬರೋಂಗಿಲ್ಲ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೇನಿ. ಉಪ್ಪು ಮತ್ತು ಅರ್ಶಿಣ ಪುಡಿ ಹಾಕಿದ ಮ್ಯಾಗ ಒಂದು ಅರ್ಧ ನಿಮಿಷ ಆಗುವಷ್ಟು ಫ್ರೈ ಮಾಡ್ಕೊರಿ. ಆಮೇಲೆ ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕೋರಿ. ನಾವು ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡ್ಕೊಂಡೇವೆ, ಅದ್ರ ಸಲುವಾಗಿ ಇಲ್ಲಿ ನೀವು ಖಾರ ನೋಡಿ ಹಾಕೋರಿ, ನಿಮ್ಗೆ ಯಾವ ಟೇಸ್ಟಿಗೆ ಖಾರ ಬೇಕಂತ. ಇನ್ನು ಯಾವ ಮಿಕ್ಸಿ ಭಾಂಡೆ ಒಳಗೆ ನಾ ಪೇಸ್ಟ್ ಮಾಡ್ಕೊಂಡಿಲ್ಲ, ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದ್ರೊಳಗೆ ಹಾಕ್ಕೊಂಡೇನಿ ನಾನು, ಯಾಕಂದ್ರೆ ಮಸಾಲ ಅದಕ್ಕೂ ಹತ್ಕೊಂಡಿತ್ತಂತ. ನೀರು ಹಾಕಿದ ಮ್ಯಾಗ ಒಂದು ಸ್ವಲ್ಪ ಚಲೋದಂಗೆ ಎಲ್ಲನೂ ಮಿಕ್ಸ್ ಮಾಡ್ಕೊರಿ. ಮತ್ತು ಇದ್ರ ಸ್ಪೆಷಲ್ ಅಂತಂದ್ರೆ ಮೊಸರು ಹಾಕೋದು. ಮೊಸರು ಹಾಕಿದ್ರೆ ಇದ್ರ ಟೇಸ್ಟ್ ಸಖತ್ ಇರ್ತದೆ. ಯಾವುದೂ ಗ್ರೇವಿ ಒಳಗೆ ಮೊಸರು ಹಾಕಂಗಿಲ್ಲ, ಆದರೆ ಇದು baby potato gravy ಒಳಗೆ ನೀವು ಮೊಸರು ಹಾಕಿ ನೋಡಿರಿ ಯಾವ ಥರ ಟೇಸ್ಟ್ ಇರ್ತದಂತ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಖಾರ ಉಪ್ಪು ಸಿಹಿ ಏನಿರ್ತದಲ್ಲ ಅದೆಲ್ಲನೂ ಬ್ಯಾಲೆನ್ಸ್ ಮಾಡ್ತದೆ. ಮತ್ತು ಮಸಾಲ ಹಾಕಿರ್ತೀವಲ್ಲ ಅದ್ರ ಸಲುವಾಗಿ ಅದು ಡೈಜೆಷನ್ ಆಗ್ತದೆ, ಅದ್ರ ಸಲುವಾಗಿ ಬೆಲ್ಲ ಹಾಕೋರಿ. ಈಗ ಗ್ರೇವಿ ಜರ ಜರ ಎಣ್ಣೆ ಬಿಡಾತೈತಿ, ಹಾಗಾಗಿ ನಾ ಇದ್ರೊಳಗೆ ಬಟಾಟೊ ಹಾಕೊಳತ್ತೀನಿ, ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೆ. ಬಟಾಟೊ ಹಾಕಿ ನೀವು ಒಂದು 2ರಿಂದ 3 ನಿಮಿಷ ಬಾಯ್ಲ್ ಮಾಡ್ಕೋಬೇಕಾಗ್ತದೆ. ಶೇವಟಕ್ಕೆ ನೀವು ಇದ್ರೊಳಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕೋರಿ. ಗರಂ ಮಸಾಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಗರಂ ಮಸಾಲನೂ ಹಾಕ್ಬೋದು ಅಥವಾ ಸಬ್ಜಿ ಮಸಾಲನೂ ಹಾಕಬಹುದು. ಈಗ ನೋಡಿರಿ ನಂದು ಗ್ರೇವಿ ಬಾಯ್ಲ್ ಆಗತ್ತದ. ಲಾಸ್ಟ್ ಟಚ್ ಅಂದ್ರೆ ಕಸ್ತೂರಿ ಮೇಥಿ ಹಾಕ್ರಿ. ಕಸ್ತೂರಿ ಮೇಥಿ ಹಾಕಿದ್ರೆ ಟೇಸ್ಟ್ ಸಖತ್ ಬರ್ತದೆ. ಇವಾಗ ನಮ್ಮದು baby potato gravy serve ಮಾಡೋಕೆ ತಯಾರಾಗ್ಯದ. 1-2 ನಿಮಿಷ ಅದ್ರ ಮ್ಯಾಗ ಪ್ಲೇಟ್ ಮುಚ್ಚಿಬಿಡ್ರಿ. 2ರಿಂದ 3 ನಿಮಿಷ ಬಿಟ್ಟರೆ ಸಾಕಾಗ್ತದೆ. ಈಗ ಫೈನಲಿ baby potato gravy ತಯಾರಾಗ್ಯದ ಮಸ್ತ್. ಇದು ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ ಅಥವಾ ರೋಟಿ ಜೊತೆಯೂ ಸರ್ವ್ ಮಾಡಬಹುದು. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you.